ಎಲ್ಲರಿಗೂ ವರ್ಷದ ಮೊದಲನೇ ಹಬ್ಬ, ವಿಶ್ you happy Sankranti. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಸಂಕ್ರಾಂತಿ ಹಬ್ಬ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಓಕೆನಾ? ನಾನು ಈ ಥರ ಪೂಜೆ ಮಾಡಿ ಹಬ್ಬ ಮಾಡಿದ್ದೀನಿ.
ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ?
ನೀವು ಯಾವ ಥರ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ.
ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಹ್ಯಾಪಿ ಸಂಕ್ರಾಂತಿ, ವರ್ಷದ ಮೊದಲನೇ ಹಬ್ಬ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಕಡುಬು ಮಾಡೋಣ ಅಂದ್ಬಿಟ್ಟು ದೇವರು ವರ್ಷದ ಮೊದಲನೇ ಹಬ್ಬ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಹ್ಯಾಪಿಯಾಗಿರಿ, ಖುಷಿಯಾಗಿರಿ. ಸಂಕ್ರಾಂತಿ ಹಬ್ಬ ನಮ್ಮ ಕಡೆ ಕಡುಬು ಚುಲ್ಕೊರೆ ಕಾಳು ಸಾಂಬಾರು ಮಾಡ್ತಾರೆ. ಸೊ ರಾತ್ರಿ ಇದನ್ನೆಲ್ಲ ನೆನೆಸಿ ತೊಳೆದಿಟ್ಟಿದ್ವಿ ಅಕ್ಕಿನ. ಸೊ ಇವಾಗೆಲ್ಲ ಡ್ರೈ ಆಗಿದೆ. ಇನ್ನು ಸ್ವಲ್ಪ ದ ಕಡುಬಿಗೆ ದಪ್ಪ ದಪ್ಪ ಹೊಡ್ಕೊಂಡು ಇವಾಗ ಕಡುಬು ಮಾಡಬೇಕು. ಕಡುಬಿಗೆ ನೀರು ಇಟ್ಟಿದ್ದೀನಿ, ಇಲ್ಲಿ ನೋಡಿ ನೀರು ಇಟ್ಟಿದ್ದೀನಿ, ಕಡುಬು ಮಾಡಬೇಕು ಇವಾಗ. ಇದನ್ನು ಮಿಕ್ಸಿನಲ್ಲಿ ಹೊಡ್ಕೊಳ್ಳೋಣ ಬನ್ನಿ. ಅಕ್ಕಿ ಹೊಡೆದಾಯ್ತು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಇದ್ದರೆ ಕಡುಬಿಗೆ ಚೆನ್ನಾಗಿ ಬರುತ್ತೆ. ಸಖತ್ತಾಗಿ ಬಂದಿದೆ, ತುರಿ ತುರಿ ಮಿಷಿನ್ ಥರನೇ ಬಂದಿದೆ. ಮಿಕ್ಸಿನಲ್ಲಿ ಹೊಡೆದೆ, ಸೊ ತುಂಬ ಇಷ್ಟ ಆಯಿತು. ಇದು ಹೆಂಗೆ ಅಂದರೆ ಅಮ್ಮ ಎಲ್ಲ ಇದನ್ನು ಅಕ್ಕಿನ ತೊಳೆದು ಸೋಸಿಟ್ಟಿದ್ರು. ಬೆಳಗ್ಗೆ ಹೊತ್ತಿಗೆ ಫುಲ್ ಡ್ರೈ ಆಗಿತ್ತು. ಇದನ್ನು ಮಿಕ್ಸಿ ನೋಡಿ ಎರಡೆರಡೆ ಒಂದೊಂದೇ ಸುತ್ತಷ್ಟೇ, ಹಿಂಗೆ ಅನ್ನೋದು ಹಿಂಗೆ ಹಿಂಗೆ ಅನ್ನೋದು ಹಿಂಗೆ ಆಫ್ ಮಾಡೋದು, ಇದು ಮಾಡೋದು ಮಾಡೋದಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಉಪ್ಪು ಹಾಕ್ಬಿಟ್ಟು ನೀರು ಇಟ್ಟಿದ್ದೀನಿ, ನೀರು ಕಾಯ್ತಾ ಇದೆ. ಇದನ್ನು ಹಾಕ್ಬಿಡೋಣ ಕಡುಬಿಗೆ ಕಟ್ಟೋಕ್ಕೆ, ಕುದಿಯೋಕೆ ಹಾಕ್ಬಿಡೋಣ. ಅಷ್ಟೊತ್ತಿಗೆ ಖಾರಕ್ಕೆಲ್ಲ ಚಿಲ್ಕರಕಾಳು ಸಾಂಬಾರಿಗೆ ಖಾರಕ್ಕೆಲ್ಲ ಸೋಸ್ಕೊಳ್ಳೋಣ. ನನಗೇನೋ ತುಂಬ ಇಷ್ಟ ಇದೆ ಗೈಸ್. ಓಕೆ, ಕಡುಬು ಕಟ್ತಾ ಇದ್ದೀನಿ ನೋಡಿ, ಇಲ್ಲಿ ಕಡುಬು ಕಟ್ತಾ ಇದ್ದೀನಿ. ಇದನ್ನು ಒಲೆ ಮೇಲೆ ಹಾಕಬೇಕು, ಸ್ವಲ್ಪ ನೀರು ಕಾದಿದೆ, ಇಟ್ಟಿದ್ದೀನಿ. ಇವಾಗ ಮತ್ತೆ ಕಟ್ಟೋಣ.
ಓಕೆ ಗೈಸ್, ನಮ್ಮ ಕಡೆ ಎಲ್ಲ ಹಬ್ಬ ಹಬ್ಬಕ್ಕೆ ಕಡುಬು ಮತ್ತು ಚಿಕ್ಕರೆ ಕಾಳು ಸಾಂಬಾರು ಮಾಡ್ತೀವಿ. ಮತ್ತು ಮಸಾಲೆ ವಡೆ ಮಾಡೋಣ ಅಂತಲೂ ಕಡಲೆಬೇಳೆ ನೆನೆ ಹಾಕಿದ್ದೆ. ಎಲ್ಲ ಮಸಾಲೆ ಎಲ್ಲ ಹಾಕೊಂಡು ಕಡಲೆಬೇಳೆ ಎಲ್ಲ ರುಬ್ಬಿಟ್ಟು ಮಿಕ್ಸ್ ಮಾಡೋಕೆ ಕೊಟ್ಟಿದ್ದೀನಿ. ಮತ್ತು ಹೂವು ತಗೊಂಡಿದ್ದೆ, ಹೂವು ಕಟ್ಟೋಣ ಹಬ್ಬದ ದಿವಸ ಅಂತ. ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೋಡಿ ಕಂಟಿನ್ಯೂಸ್ ಆಗಿ ವೀಡಿಯೋ ತುಂಬ ಚೆನ್ನಾಗಿದೆ. ಮತ್ತು ಇದ್ರ ಪಾರ್ಟ್ ಟೂನು ಬರುತ್ತೆ, ಅದನ್ನು ನೋಡೋದು ಮರಿಬೇಡಿ, ಓಕೆನಾ? ನಿಮ್ಮ ಕಡೆ ಎಲ್ಲ ಯಾವ ಥರ ಹಬ್ಬ ಮಾಡ್ತೀರಾ ಅಂತ ಹೇಳಿ. ನಮ್ಮ ಕಡೆ ಕಡುಬು ಚಿಲ್ಕರೆ ಕಾಳು ಸಾಂಬಾರು ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಹಂಗಾಗಿ ಕಾಳೆಲ್ಲ ಚಿಲ್ಕಿಸ್ಬಿಟ್ಟು ಪ್ರೀವಿಯಸ್ ವೀಡಿಯೋ ನೋಡಿದ್ರಲ್ಲ ಪ್ರಿಪ್ರೇಷನ್ ಯಾವ ಥರ ಅಂತೆಲ್ಲ ಚಿಲ್ಕಿಸಿಟ್ಟಿದ್ದೆ. ಸೊ ಹಂಗಾಗಿ ಸಾಂಬಾರು ಮಾಡಿ ವಡೆ ನೆನೆ ಹಾಕಿದ್ದೆ, ವಡೆ ನೆನೆ ಹಾಕಿದ್ದೆ, ಕಡಲೆಬೇಳೆ ನೆನೆ ಹಾಕಿದ್ದೆ, ಮಸಾಲೆ ಎಲ್ಲ ರುಬ್ಕೊಂಡು ವಡೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರ ಕಡೆ ಸಾಂಬಾರು ಮಿಕ್ಸ್ ಮಾಡ್ತಾರೆ, ನಾನು ವಡೆ ಮಾಡ್ತೀನಿ ಅಂತ ಎಲ್ಲ ಕಲಸಿಟ್ಟು ಎಲ್ಲ ಬೆಳಗ್ಗೆನೇ ಬೇಗನೆ ಪೂಜೆ ಮಾಡಿಬಿಡೋಣ. ಪೂಜೆ ಮಾಡಿ ಬೆಳಗ್ಗೆ ಸ್ನಾನ ಮಾಡಿ ರ ಪೂಜೆ ಮಾಡೋಕೆ ಕರೆಕ್ಟ್ ಆಗ್ಬಿಡುತ್ತೆ ಅಂತ ಬೆಳಗ್ಗೆನೇ ಬೇಗ ಎದ್ದು ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆನೇ ಬೇಗ ಎದ್ದು ಮಾಡ್ತಾಯಿದ್ದೀನಿ ಗೈಸ್ ಎಲ್ಲ.
ಅಲ್ಲೇ ಐತೆ. ಹಂಗೆ ಕೈಯಲ್ಲಿ ಅನ್ನು ಮತ್ತೆ ಒಳಗಡೆ.
ಹ್ಞೂ ಆವ ಹೇಳುತ್ತೆ ನೋಡಿ. ವಡೆ ವಡೆ ಮಾಡ್ತಾ ಇದ್ದೀನಿ, ವಡೆ. ಇರಪ್ಪ ಬೇಯ್ಲಿ. ಏನವ ಆ ಕಡೆ ಸಾಂಬಾರು ಮಿಕ್ಸ್ ಮಾಡಿ ನೀವು, ಉಕ್ಬಿಡುತ್ತೆ ನೋಡಿ ಗೈಸ್. ಮಸಾಲೆ ವಡೆ, ಮಸಾಲೆ ವಡೆ, ಚಾಯ್ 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 ಅಂತಾರಲ್ಲ, ಮಸಾಲೆ ಚಾಯ್, ಹಂಗೆ ಮಸಾಲೆ ವಡೆ ಮಸಾಲೆ ವಡೆ ಹೆಂಗೆ ಮಂಗಳ ಹೇಳೋದು?
ಏನೇನು ಹಾಕಿದ್ದೀವಿ ನಾವು ಇದಕ್ಕೆ ವಡೆಗೆ ಮಸಾಲೆನ ಬಂಗಾರಿ? ಆನಿಯನ್ನು, ಖಾರ ಪುಡಿ ಅಲ್ಲ, ಹಸಿರು ಮೆಣಸಿನ್ಕಾಯಿ, ಹಾಂ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಆನಿಯನ್ನು ಹಾಕಿ ರುಬ್ಬಿ ನಮ್ಮಮ್ಮ ವಡೆ ಮಾಡ್ತೈತೆ. ಕಲಸಿ ಉಪ್ಪು ಪ್ರೋಸೆಸಿಂಗ್ ಹೇಳ್ತಾವಳೆ ಗುರು. ಎಣ್ಣೆ ಬಿಟ್ಟು ಆಮೇಲೆ ತಟ್ಟಿ ಹಾಕೋದು. ಆ ಕಡೆ ಇವಾಗ ಸಾಂಬಾರು ಉಕ್ಕುತ್ತೆ ಮಿಕ್ಸ್ ಮಾಡಲಿಲ್ಲ ಅಂದ್ರೆ.
ಜೊತೆ ನೀವು ವಡೆ ಮಾಡಿ.
ಹಾಂ, ಓಕೆ ಗೈಸ್, ಸಾಂಬಾರು ಆಯಿತು. ಸಾಂಬಾರು ಬೇಯಬೇಕು, ಕಾಳು ಅದು ಉಕ್ತೈತೆ, ಚಿಲ್ಕೊರೆ ಕಾಳು ಸಾಂಬಾರು. ಈ ಕಡೆ ವಡೆ ಬೇಯ್ತಿದ್ದೆ. ನಮ್ಮ ಮೇಡಮ್ ಅವ್ರಿಗೆ ಎಣ್ಣೆ ಹಾಕಿದ್ದೀನಿ ತಲೆಗೆ, ಸ್ನಾನ ಮಾಡಬೇಕು ಇವಾಗ. ಅಲ್ಲಿ ಕಡುಬು ಐತೆ ಮಾಡಿಟ್ಟಿದ್ದೀನಿ. ಇದನ್ನು ಬೇಯಿಸ್ಬಿಟ್ಟು ಇವಾಗ ಮನೆ ಕ್ಲೀನ್ ಮಾಡ್ಕೊಂಡು, ಅಮ್ಮ ಆಲ್ಮೋಸ್ಟ್ ಇಲ್ಲ ಕ ತರಕಾರಿ ಕಟ್ ಮಾಡ್ಕೊಂಡಿದ್ದು ಈರುಳ್ಳಿದೆಲ್ಲ ಅಮ್ಮ ಕ್ಲೀನ್ ಮಾಡ್ತವ್ರೆ. ಆ ಹೂವು ತಂದಿದ್ದೆ, ಕನಕಾಂಬ್ರ ಹೂವು ಇವಾಗ ಬಂದಿದ್ರು ಅಂತ. ಈ ಹೂವನ್ನ ಇವಾಗ ಕಟ್ಟಬೇಕು. ಇವಾಗ ಹೂವು ಕಟ್ಬಿಟ್ಟು ಇವಾಗ ಅಮ್ಮ ಸ್ನಾನಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಹೂವು ಕಟ್ಬಿಟ್ಟು ಮನೆ ಒರೆಸ್ತೀನಿ. ಏನಮ್ಮ? ಅದೇ ರಾತ್ರಿ ಸಾಂಬಾರು, ಟೊಮೊಟೊ ಸಾಂಬಾರು ಬಿಸಿ ಮಾಡಬೇಕು, ಅದಕ್ಕೆ ಇಟ್ಟಿದ್ದೀನಿ. ಓಕೆ ಗೈಸ್, ನೋಡಿ ನಮ್ಮನೆಯವ್ರಿಗೆ ಇವತ್ತು ಹೆಲ್ಪ್ ಮಾಡ್ತವ್ರೆ ಹಬ್ಬಕ್ಕೆ ಅಂತ. ಅಪ್ಪ ಮಗಳು ಅಲ್ಲಿ ಕೂತ್ಕೊಂಡು. ಓಕೆ, ಪಟ ಪಟ ಅಂತ ಅಡುಗೆ ಮುಗಿಸ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ.
ನಮಗೆ ಒಂದು ಹಬ್ಬ ಅಂದ್ರೇ ಸಂಭ್ರಮ. ಬೇರೆ ಕಡೆ ಯಾವ ಥರ ಇರುತ್ತೆ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ಹಾಸನ ಸೈಡು ಹಳ್ಳಿ ಕಡೆ ಒಂದು ನಾಳೆ ಹಬ್ಬ ಅಂದರೆ ಇವತ್ತಿಂದನೇ ಕೆಲಸಗಳೆಲ್ಲ ಸ್ಟಾರ್ಟ್ ಆಗಿರುತ್ತೆ, ಓಕೆನಾ. ನಾನು ರಾತ್ರಿನೇ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಬೇಗ ಎದ್ದು ಬೇಗ ಎದ್ದು ಅಡುಗೆ ಎಲ್ಲ ಮಾಡೋಣ, ಬೇಗನೆ ಪೂಜೆ ಮಾಡಿಬಿಡೋಣ, ಬೆಳಗಿನ ತಿಂಡಿಗೆ ಅಡುಗೆ ಮಾಡೋಣ ಅಂತ ಬೇಗ ಎದ್ದಿದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಕಡುಬು ಕಟ್ಟಿ ಸಾಂಬಾರು ಮಾಡಿ, ಚಿಲ್ಕೊರೆ ಕಾಳು ಸಾಂಬಾರು ವಡೆ ಮಾಡಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಎಲ್ಲರೂ ಸ್ನಾನ ಮಾಡಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ಲಾಸ್ಟಿಗೆ ಫೈನಲಿ ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ ಗೈಸ್. ತುಂಬ ಖುಷಿ ಆಯಿತು. ಏನಕ್ಕೆ ಅಂತಂದರೆ ವರ್ಷದ ಮೊದಲನೇ ಹಬ್ಬ ಗುರುವಾರನೇ ಬಂದಿರೋದು. ನನಗಂತೂ ತುಂಬ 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 ಖುಷಿಯಾಯಿತು. ಗುರುವಾರ ನಾನು ರಾಯರ ನಂಬಿರೋದ್ರಿಂದ ಗುರುವಾರನೇ ಹಬ್ಬ ಬಂದಿತ್ತು. ಸೊ ಹಂಗಾಗಿ ತುಂಬ ಖುಷಿಯಾಯಿತು. ಖುಷಿಯಿಂದ ಪೂಜೆ ಮಾಡಿದೆ. ಮತ್ತು ಇದರಲ್ಲಿ ಪಾರ್ಟ್ ಟೂನು ನೋಡಿ ಯಾವ ಥರ ನನ್ನ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ದೀನಿ ಅಂತ ರಾಯರ ಮುಂದೆನೇ. ನನಗಂತೂ ತುಂಬ ಖುಷಿಯಾಯಿತು. ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇತ್ತು ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ.
ಬಟ್ ಅಲ್ಲಿಗೆ ಇನ್ನೊಂದು ಸಲ ಹೋಗ್ತೀವಿ. ಬಟ್ ಆದರೆ ಹಿಂದಿನ ದಿವಸ ಅದೇನು ತಲೆಗೆ ಬರ್ತೇನೋ ಗೊತ್ತಿಲ್ಲ. ರಾಯರ ವಾರ ಗುರುವಾರ, ನಾಳೆ ಹಬ್ಬ ಬೇರೆ. ಫಸ್ಟು ಗುರುವಾರ ಬಂದಿದ್ದೆ, ವರ್ಷದ ಮೊದಲನೇ ಹಬ್ಬ ಅಂದ್ಬಿಟ್ಟು ನನ್ನ ಮಗಳಿಗೆ ಅಕ್ಷರಾಭ್ಯಾಸನೂ ಮಾಡಿಸಿದ್ವಿ. ತುಂಬ ಖುಷಿ ಆಯಿತು, ನನಗಂತೂ ತುಂಬ ಇಷ್ಟ ಆಯಿತು. ಮನೇಲಿ ಎಲ್ಲರೂ ಇದ್ವಿ, ನಾನು, ನಮ್ಮ ಯಜಮಾನ್ರು, ನಮ್ಮಮ್ಮ, ನನ್ನ ಮಕ್ಕಳು ಎಲ್ಲ ಸೇರ್ಕೊಂಡು ಹಬ್ಬ ಮಾಡಿದ್ವಿ. ಖುಷಿಯಿಂದ ಹಬ್ಬದ ಊಟ ಮಾಡಿದ್ವಿ, ತುಂಬ ಖುಷಿಯಾಗಿತ್ತು. ಈ ವರ್ಷ ಸ್ಪೆಷಲ್ ಏನಂತಂದರೆ ನಮ್ಮ ಜೊತೆ ನಮ್ಮಮ್ಮ ಇದ್ದಾರೆ. ಇಲ್ಲಾಂದರೆ ಊರಿಗೆ ಹೋಗ್ಬೇಕಿತ್ತು, ಇಲ್ಲ ನಾವು ನಾವೇ ಹಬ್ಬ ಮಾಡಬೇಕಿತ್ತು. ಬಟ್ ಅಮ್ಮ ಇದ್ದಾರೆ, ನನಗೇನೋ ತುಂಬ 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 ಖುಷಿ ಆಯಿತು. ಮತ್ತು ನಾವು ಈ ಥರ ಹಬ್ಬಗಳಲ್ಲಿ ಮಕ್ಕಳಿಗೆ ಫಲ ಎರೆಯೋದು ಅದು ಇದು ನಮ್ಮ ಹಳ್ಳಿ ಸೈಡ್ ಏನೋ ಗೊತ್ತಿಲ್ಲ, ಸೊ ಬೆಂಗಳೂರು ಕಡೆ ಮಾಡ್ಕೋತಾರೆ. ಹಂಗಾಗಿ ನಾನು ಮಕ್ಳಿಗೆ ಫಲ ಎರೆಯೋದೆಲ್ಲ ಯೂಟ್ಯೂಬಲ್ಲಿ ಮತ್ತು ಫೋನಲ್ಲಿ ನೋಡ್ಕೊಂಡು ನಾನು ಮಾಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸುತ್ತೆ ಅಂತ ನೋಡಿ, ಓಕೆನಾ? ನೆಕ್ಸ್ಟು ಪಾರ್ಟ್ ಟೂನಲ್ಲಿ ಹಾಕ್ತೀನಿ, ಇದ್ರಲ್ಲಿ ಹಾಕೋಕ್ಕಾಗಲ್ಲ, ಇದ್ರಲ್ಲಿ ಹಾಕಿದ್ರೆ ಲೆಂತಿ ವೀಡಿಯೋ ಆಗ್ಬಿಡುತ್ತೆ. ನೋಡಿ, ನಮ್ಮ ಅಮ್ಮನೂ ಬಂದು ಪೂಜೆ ಮಾಡ್ತವ್ರೆ. ಈ ಥರ ರಾಯರಿಗೆ ಪೂಜೆ ಮಾಡಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲ ಮಾಡಾಯಿತು. ನನ್ನ ಮಗಳು ನೋಡಿ ಹೆಂಗೆ ಮನಸ್ಕೊಂಡು ಕೂತವಳೆ ಅಂತ ಟಿ ವಿ ಹಾಕಲಿಲ್ಲ ಅಂತ.
ಸರಿ, ಯಾಕೆ ಮನ್ಸ್ಕೊಂಡು ಕೂತಿದ್ಯಾ? ಹಾಂ, ಓಕೆ ಗೈಸ್, ಪೂಜೆ ಎಲ್ಲ ಆಯಿತು ನೋಡಿ. ಈ ಥರ ಪೂಜೆ ಮಾಡಿದ್ದೀವಿ. ಪೂಜೆ ಎಲ್ಲ ಮುಗೀತು ಆರಾಮಾಗಿ. ರಾಯರು ಒಂದೇ ಒಂದು ಹೂವು ಕೊಟ್ಟಿದ್ದಾರೆ, ಎರಡು ಹೂವು ಕೊಟ್ಟಿದ್ದಾರೆ, ಹಸು ಮೇಲೆ ಒಂದು ಹಾಕಿದ್ದಾರೆ, ಮತ್ತು ದೀಪದ ಮೇಲೆ ಒಂದು ಹೂವು ಕೊಟ್ಟಿದ್ದಾರೆ. ಖುಷಿ ಆಯಿತು ಸಾಕಷ್ಟು. ಈ ಥರ ಪೂಜೆ ಮಾಡಿ ಸಮಾಧಾನ ಆಯಿತು. ಇವತ್ತು ಅಡುಗೆ ಕಚ್ಚುಳ್ಕೊರೆ ಕಾಳು ಸಾಂಬಾರು, ಕಡುಬು ಮತ್ತು ವಡೆ ಎಲ್ಲ ಪೂಜೆ ಆಯಿತು. ಇವಾಗ ಊಟ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ನನ್ನ ಮಗಳು ಮನಸ್ಕೊಂಡು ಕೂತವಳೆ. ರಾಘವೇಂದ್ರ ಸ್ವಾಮಿ ಸಾಂಗ್ ಹಾಕಿದ್ದೆ ಅಂದ್ಬಿಟ್ಟು ಅವಳದು ಕಾರ್ಟೂನ್ ಸಾಂಗ್ ಹಾಕಿಲ್ಲ ಅಂದ್ಬಿಟ್ಟು ಮನಸ್ಕೊಂಡು ಕೂತವಳೆ. ಓಕೆ ಗೈಸ್, ನಿಮ್ಮ ಮನೆಗಳಲ್ಲೆಲ್ಲ ಹಬ್ಬ ಯಾವ ಥರ ಮಾಡಿದ್ರಿ ಅಂತ ಹೇಳಿ. ಸಂಜೆ ನಮ್ಮ ಚರಿಗೆ ಫಲ ಎರಿಬೇಕು, ದೃಷ್ಟಿ ತೆಗಿಯೋಣ ಅಂತ. ಮತ್ತು ಸ್ಲೇಟು ಬಳಪೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಸಂಜೆ ಅಕ್ಷರಾಭ್ಯಾಸನ ಮಾಡಿಸ್ಬೇಕು ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಒಳ್ಳೇದಾಗಲಿ ಅಂತ ರಾಯರು ಕೇಳ್ಕೊಳ್ಳೋಣ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ನಿಮ್ಮ ಮನೆಗಳಲ್ಲಿ ಯಾವ ಥರ ಹಬ್ಬ ಮಾಡಿರಿ ಅಂತ ಹೇಳಿ, ಓಕೆನಾ? ನಮ್ಮ ಮನೇಲಿ ಇವತ್ತು ಈ ಥರ ಹಬ್ಬ ಮಾಡಿದ್ದೀವಿ. ಚೆನ್ನಾಯ್ತೇನಮ್ಮ ಪಾಪ? ಚೆನ್ನಾಯ್ತಾ? ಉಪ್ಪು ಸಪ್ಪೆ ಖಾರ ಎಲ್ಲ ಏನೇನೋ ಟೇಸ್ಟ್ ನೋಡೋಂಗಿಲ್ಲ ನಾವು. ಸೊ ಹಂಗೆ ಮಾಡಿ ದೇವ್ರಿಗೆ ಇಟ್ಬಿಟ್ಟು ಪೂಜೆ ಮಾಡಿದ್ದೀವಲ್ಲ, ಅದಕ್ಕೆ ಎಲ್ಲ ತಿಂತಾಯಿದ್ದೀವಿ ಗಾಯ್ಸ್. ಓಕೆ ಬನ್ನಿ ಊಟ ಮಾಡೋಣ. ಫಸ್ಟು ಹೊಟ್ಟೆ ಹಸಿತಾ ಇದೆ. ಈ ಮೇಡಮ್ ಅವ್ರು ಹಾಕ್ಕೊಡ್ತೀನಿ ಬಾರೆ, ಯಾಕೆ ಮನಸ್ಕೊಂಡು ಕೂತಿದ್ಯಾ ಹೊಸ ಬಟ್ಟೆ ಹಾಕೊಂಡು?